ಯಜಮಾನ್ರೆ, ಒಂದ್ ಹೆಲ್ಪ್ ಆಗ್ಬೇಕಾಯ್ತು ನನಗೆ, ಹೊಟ್ಟೆ ಹಸಿತೈತೆ, ಒಂದ್ ಸ್ವಲ್ಪ ದುಡ್ಡು ಕೊಡ್ಬೋದಾ ಊಟಕ್ಕೆ?
ಹೌದು. ಸ್ವಾಮಿ, ನಾನು ಬಡವ, ನನ್ನ ಹತ್ರ ಕಾಸು ಕರಮಣಿ ಏನಿಲ್ಲ.
ಹಾ ಹಾ
ಮನೆ ಇಲ್ಲಿ ಹತ್ರ ನಮ್ದು.
ಹಾ
ಬನ್ನಿ, ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಹೋಗಿರಂತೆ.
ಕೊಡ್ತೀರಾ ನಿಮ್ಮ ಮನೇಲಿ?
ಹಾ, ಕೊಡ್ತೀವಿ, ಬನ್ನಿ.
ನಡೀರಿ ಮತ್ತೆ.
ಬನ್ನಿ ಸರ್, ಬನ್ನಿ
ಹ್ಮ್ ನೋಡೋಣ ಏನ್ ಹೇಳ್ತಾರೆ ಅಂತ.
ಬನ್ನಿ.
ಏನ್ ಯಜಮಾನ್ರೆ ಇಷ್ಟೊಂದು ಪ್ರಶಸ್ತಿ ಬಂದೈತೆ?
ನಾವು ಜಾನಪದ ಕಲಾವಿದ್ರು ಸರ್.
ಏನೇನ್ ಪ್ರಶಸ್ತಿ ಬಂದಿದೆ ನಿಮ್ಗೆ?
ಅದೆಲ್ಲ ಗೊತ್ತಿಲ್ಲ. ಅಕಾಡೆಮಿ ಪ್ರಶಸ್ತಿ, ಜಾನಪದ ಲೋಕ ಪ್ರಶಸ್ತಿ ಎರಡು ಬಂದಿದೆ ಸರ್.
ಹಾ, ಅಕಾಡೆಮಿ ಪ್ರಶಸ್ತಿನೂ ಬಂದಿದ್ಯಾ ನಿಮ್ಗೂನು? ಓ ಯಜಮಾನ್ರೆ, ನಿಮ್ದೇ ಮನೆ, ಹಳೆ ಮನೆ.
ಈ ಮನೆಯಲ್ಲೇ ಕಾಲ ಮಾಡ್ತಾ ಇದ್ದೀನಿ. ಸೋಬಾನೆ ಪದಗಳು ಬೇಕಾದಷ್ಟು ವಾರಗಟ್ಲೆ ಆಡೋಂತ ಪದಗಳು ಎಲ್ಲಾ ದೇವ್ರ ಮೇಲೂ ಆಡ್ತೀನಿ. ಮದ್ವೆಲಿ ಒಂದ್ ಸ್ವಲ್ಪ ಪದ ಹೇಳಕ್ಕೆ ಬಾ ಅಂತ ಕರ್ಕೊಂಡೋಯ್ತಾರೆ. ಅವ್ರು ಐವತ್ ಕೊಟ್ರು ಸರಿ, ನೂರ್ ಕೊಟ್ರು ಸರಿ.
ಐವತ್ತು ನೂರಕ್ಕೆ ಮಾಡ್ತೀರಾ ಯಜಮಾನ್ರೆ ನಿಮ್ಮಂತ ಕಲಾವಿದ್ರು?
ಇನ್ನೇನ್ ಮಾಡ್ತೀರಾ ಸ್ವಾಮಿ, ಹೊಟ್ಟೆ ಒರಿಯಕ್ಕೆ ಬೇಕಲ್ಲ.